ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಪದ್ಮಶ್ರೀ ಮಹಾವೀರ್. ಇವತ್ತು ನಾನು ಸ್ಪೆಷಲಾಗಿ ಒಂದು ವ್ಲಾಗ್ನ ಮಾಡೋಣ ಅಂತ ಅಂದ್ಬಿಟ್ಟು ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಸ್ಪೆಷಲ್ ಅಂತಂದರೆ, ನಾನು ಲಾಸ್ಟ್ ಟೈಮ್ ನನ್ನ ಸಬ್ಸ್ಕ್ರೈಬರ್ಸು ಕಮೆಂಟ್ ಮಾಡಿದ್ದು weight gain ಟಿಪ್ಸ್ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿಬಿಟ್ಟು. ಸೊ ಲಾಸ್ಟ್ ಟೈಮೇ ನಾನು weight gain ಟಿಪ್ಸ್ ಬಗ್ಗೆ ವಿಡಿಯೋ ಮಾಡಿದ್ದೆ, ಝೀರೋ ಟು ಸಿಕ್ಸ್ ಮಂತ್ಸ್ baby ದು. ಅದರಲ್ಲಿ ಒನ್ ಪಾಯಿಂಟ್ ನಾನು ಏನು ಹೇಳಿದ್ದೀನಿ ಅಂತಂದರೆ, ಮಕ್ಕಳಿಗೆ weight gain ಆಗಬೇಕು ಅಂತಂದರೆ ಸುತ್ಕಾರ ಹಾಕಬೇಕು ಅಂತ ಹೇಳಿದ್ದೀನಿ. ಸೊ ಸುತ್ಕಾರ ಅಂತಂದರೆ ಸುತ್ತ ಔಷಧ ಅಂತಲೂ ಕರೀತಾರೆ. ಸೊ ಅದರಿಂದ ಮಕ್ಕಳಿಗೆ weight gain ತುಂಬ ಬೇಗನೆ ಆಗುತ್ತೆ. ಸೊ ಅದ್ರ ಬಗ್ಗೆನೇ ಕಂಪ್ಲೀಟಾಗಿ ಡೀಟೇಲಾಗಿ ವೀಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಕೆಲವರಿಗೆ ಸುತ್ಕಾರ ಅಂದರೆ ಏನಂತ ಗೊತ್ತಿರೋದಿಲ್ಲ. ಸೊ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಡೀಟೇಲಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ನನ್ನ ಮಗಳಿಗೆ ಅವಳಿಗೆ ಒನ್ ಆ್ಯಂಡ್ ಹಾಫ್ ಮಂತ್ ಆದಮೇಲೆ ನಾನು ಸುತ್ಕಾರನ ಸ್ಟಾರ್ಟ್ ಮಾಡಿದ್ದು. ನಮ್ಮ ಅಮ್ಮಂಗೆ ಅಜ್ಜಿ ಕೂಡ ಹಾಕಿದ್ರಂತೆ. ಸೊ ಅದು ಅಮ್ಮ ನನಗೂ ಕೂಡ ಹಾಕಿದ್ರು, ನಾನು ನನ್ನ ಮಗಳಿಗೂ ಕಂಟಿನ್ಯೂ ಮಾಡಿದ್ದೀನಿ. ಇದು ಒಂದು ಹೋಮ್ ರೆಮಿಡಿ. ಸೊ ಇದರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಆ ಬೆನಿಫಿಟ್ಸಲ್ಲಿ ಮೊದಲು ನೋಡ್ಕೊತಾ ಹೋದರೆ, ಮೊದಲಿಗೆ ಮಗುವಿನ ಜೀರ್ಣಕ್ರಿಯೆ ಅಂದರೆ ಮಗುಗೆ ಝೀರೋ ಟು ಸಿಕ್ಸ್ ಮಂತ್ baby ಯಲ್ಲಿ ಮಗುಗೆ ಜೀರ್ಣ ಆಗೋದು ತುಂಬಾ ತೊಂದರೆ ಇರುತ್ತೆ. ಏಕೆಂದರೆ ಮಕ್ಕಳು ಯಾವಾಗಲೂ ಮಲ್ಕೊಂಡೇ ಇರ್ತಾರೆ ಝೀರೋ ಟು ಸಿಕ್ಸ್ ಮಂತ್ಸಲ್ಲಿ. ಸೊ ಅದರಿಂದ ಮಕ್ಕಳಿಗೆ ಆರಾಮಾಗಿ ಜೀರ್ಣ ಆಗುತ್ತೆ. ಮತ್ತು ಅವ್ರಿಗೂ ಮೋಷನ್ ಪ್ರಾಬ್ಲಮ್ ಇದ್ದರೆ ಮೋಷನ್ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಮತ್ತು ಇದರಿಂದ kemmu, negadi, ಶೀತ ಆಗಲಿ ಏನೂ ಕೂಡ ಮಗುಗೆ ಬರೋದಿಲ್ಲ. ಇದರಲ್ಲಿ ಹಾಕೋ ಇಂಗ್ರೀಡಿಯೆಂಟ್ಸಿಂದನೂ ತುಂಬಾ ತುಂಬ ಬೆನಿಫಿಟ್ಗಳಿದ್ದಾವೆ. ಸೊ ಅದಕ್ಕಂತಲೇ ನಾನು ನನ್ನ ಮಗಳಿಗೆ ಒಂದೂವರೆ ತಿಂಗಳು ಆದಮೇಲಿಂದ ನಾನು ಸುತ್ಕಾರನ ಸ್ಟಾರ್ಟ್ ಮಾಡಿದ್ದೆ. ಇದನ್ನು ನೀವು ಮಾರ್ನಿಂಗ್ ಇಲ್ಲ ಈವ್ನಿಂಗ್ ಟೈಮ್ ಬೇಕಾದ್ರೂ ಹಾಕ್ಬೋದು. ಮಾರ್ನಿಂಗ್ ಸ್ಟಾರ್ಟ್ ಮಾಡಿದ್ರೆ ಕಂಟಿನ್ಯೂ ಆಗಿ ಮಾರ್ನಿಂಗ್ ಹಾಕಿ, ಇಲ್ಲ ಅಂತಂದರೆ ಈವ್ನಿಂಗ್ ಸ್ಟಾರ್ಟ್ ಮಾಡಿದ್ರೆ ಸಿಕ್ಸ್ ಓ ಕ್ಲಾಕಿಗೆ ಈವ್ನಿಂಗ್ ಟೈಮ್ ಕಂಟಿನ್ಯೂ ಮಾಡ್ಬೋದು. ಇದನ್ನು ನೀವು ಒಂದೂವರೆ ತಿಂಗಳು ಪಾಪುಯಿಂದನೂ ಕೂಡ ಹಾಕ್ಬೋದು. ಈಗ ಒಂದೂವರೆ ತಿಂಗಳಲ್ಲಿ ನೀವು ಮಕ್ಕಳಿಗೆ ಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ಒಂದೂವರೆ ತಿಂಗಳು ಇರೋ ಮಕ್ಕಳಿಗೆ ಎಲ್ಲ ನಾನು ಹೇಳೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಒಂದು ಸುತ್ತು ಮಾತ್ರ ಹಾಕಬೇಕು. ಆ ನಂತರ ಎರಡು ತಿಂಗಳಾಗೋ ಮಕ್ಕಳಿಗೆ ಮೂರು ತಿಂಗಳು, ನಾಲ್ಕು ತಿಂಗಳು ಆಗ್ತಾ ಆ ಥರ ಹಾಕ್ಕೊತ ಹೋದರೆ ಸುತ್ತುಗಳನ್ನ ಜಾಸ್ತಿ ಮಾಡ್ಕೊತ ಹೋಗ್ಬೋದು. ಅಂದರೆ ಎರಡು ತಿಂಗಳು ಆದಮೇಲೆ ಎರಡು ಸುತ್ತು, ಮೂರು ತಿಂಗಳಾದಮೇಲೆ ಮೂರು ಸುತ್ತು, ನಾಲ್ಕು ತಿಂಗಳಾದಮೇಲೆ ನಾಲ್ಕು ಸುತ್ತು, ಐದು ತಿಂಗಳಾದಮೇಲೆ ಐದು ಸುತ್ತು, ಆ ಥರ ಕಂಟಿನ್ಯೂ ಮಾಡ್ಕೊತ ಹೋಗ್ಬೋದು. ಆಮೇಲಿಂದ ಇದು ನೀವು ಕಂಪಲ್ಸರಿಯಾಗಿ ಎರಡು ವರ್ಷ ಕಂಪಲ್ಸರಿಯಾಗಿ ಮಕ್ಕಳಿಗೆ ಹಾಕಬೇಕು. ಆ ನಂತರ ನೀವು ಕಂಟಿನ್ಯೂ ಮಾಡೋಂಗಿದ್ರೆ ಕಂಟಿನ್ಯೂ ಮಾಡ್ಬೋದು, ನೋ ಪ್ರಾಬ್ಲಮ್. ಹತ್ತು ವರ್ಷದ ಮಕ್ಕಳು ತನಕ ನೀವು ಸುತ್ಕಾರನ ಹಾಕ್ಬೋದು. ನಾನು ನನ್ನ ಮಗಳಿಗೆ ಕಂಪಲ್ಸರಿಯಾಗಿ ಡೈಲಿ ಕೂಡ ಹಾಕ್ತಾಯಿದ್ದೀನಿ. ಇದು ರೂಢಿ ಇರೋದು ಅಂತಂದರೆ ವಾರದಲ್ಲಿ ಎರಡು ದಿನ ಹಾಕಬೇಕು ಅಂತ ಹೇಳ್ಬಿಟ್ಟು ಗುರುವಾರ ಮತ್ತು ಭಾನುವಾರ ಹಾಕೋದಿರೋದು. ಅಕಸ್ಮಾತ್ ನಿಮ್ಮ ಮನೇಲಿ ಮಕ್ಕಳು ಹಠ ಮಾಡ್ತಿದ್ರು ತುಂಬ ಅಂತಂದರೆ ನೀವು ಡೈಲಿ ಬೇಕಾದ್ರೂ ಹಾಕ್ಬೋದು ಮಕ್ಕಳಿಗೆ. ಅದರಿಂದ ಹಾಕೋದ್ರಿಂದ ಮಕ್ಕಳು ಆರಾಮಾಗಿ ನಿದ್ದೆ ಮಾಡ್ತಾರೆ. ಸೊ ಹಠನೂ ಕಮ್ಮಿ ಮಾಡ್ತಾರೆ. ಮತ್ತು ನಾನು ನನ್ನ ಮಗಳಿಗೆ ಡೈಲಿ ಕೂಡ ಹಾಕ್ತೀನಿ. ನೀವು ಡೈಲಿ ಹಾಕೋದ್ರೆ ಕ್ವಾಂಟಿಟಿನ ಕಮ್ಮಿ ಮಾಡ್ಕೊತ ಹಾಕಿ, ಅಂದರೆ ಒಂದು ಸುತ್ತು ಹಾಕೋ ಕಡೆ ಅರ್ಧ ಸುತ್ತು ಮಾತ್ರ ಹಾಕಿ.
ಕ್ವಾಂಟಿಟಿನ ಕಮ್ಮಿ ಮಾಡ್ಕೊಂಡು ಡೈಲಿ ಬೇಕಾದ್ರೂ ಹಾಕ್ಬೋದು. ಇಲ್ಲ ನಂಗೆ ಡೈಲಿ ಹಾಕೋಕ್ಕಾಗೋದಿಲ್ಲ ಅಂತಂದರೆ ವಾರದಲ್ಲಿ ಎರಡು ದಿನ ಬೇಕಾದ್ರೂ ಹಾಕ್ಬೋದು. ಸೊ ನೋ ಪ್ರಾಬ್ಲಮ್. ಇದರಿಂದ ನಿಮ್ಮ ಮಕ್ಕಳಿಗೆ weight gain ಸುಲಭವಾಗಿ ಆಗುತ್ತೆ, ಜೀರ್ಣಕ್ರಿಯೆ ಆಗುತ್ತೆ, ಮತ್ತು ಮಕ್ಕಳು ಮೋಷನ್ಗೆ ಹೋಗ್ತಾ ಇದೆ ಮೋಷನ್ಗೆ ಹೋಗ್ತವೆ. ಮತ್ತು ಈ ವಿಡಿಯೋದಲ್ಲಿ ನಾನು ಏನೇ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ಡೀಟೇಲಾಗಿ ತೋರಿಸ್ತೀನಿ ನಿಮಗೆ. ಕೆಲವರೆಲ್ಲ ಅದಕ್ಕೆ ಇನ್ನೂ ಶ್ರೀಗಂಧ ಅವೆಲ್ಲ ಹಾಕ್ತಾರೆ. ಸೊ ನಾನು ಅದನ್ನೇನು ಹಾಕೋದಿಲ್ಲ. ನನ್ನ ಮಗು ನನ್ನ ಮಗುಗೆ ಇರೋದು ಹೀಟ್ ಬಾಡಿ. ಸೊ ಅದೆಲ್ಲ ಹಾಕೋದ್ರಿಂದ ಕಾನ್ಸ್ಟಿಪೇಷನ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಮ್ಮ ಬೇಡ, ಜಾಸ್ತಿ ಏನೋ ಹಾಕೋಕೆ ಹೋಗಬೇಡ ಅಂತ ಅಂದ್ಬಿಟ್ಟು ಒಂದು ನಾಲ್ಕೈದು ಐಟಮ್ಸ್ ಅಷ್ಟೇ ಹಾಕ್ತೀನಿ. ಇವಾಗ ಅವಳಿಗೆ ಸೆವೆನ್ ಮಂತ್ ಅಲ್ವಾ, ಸೊ ಫಿಫ್ತ್ ಮಂತ್ ಆದಮೇಲೆ ಬಾದಾಮಿ ಮತ್ತು ಖರ್ಜೂರನೂ ಸುತ್ತ ಸ್ಟಾರ್ಟ್ ಮಾಡಿದ್ದೀನಿ ನಾನು. ನಾನು ಫೈವ್ ಮಂತ್ ಆದಮೇಲೆ ಸ್ಟಾರ್ಟ್ ಮಾಡಿದ್ದೀನಿ. ನೀವು ತ್ರೀ ಮಂತ್ ಆದಮೇಲೆ ಸ್ಟಾರ್ಟ್ ಮಾಡೋಗಿದ್ರೆ ಸ್ಟಾರ್ಟ್ ಮಾಡ್ಬೋದು, ಅದರಿಂದ ಏನೂ ತೊಂದರೆ ಇಲ್ಲ. ಬಟ್ ನಾನು ಫೈವ್ ಮಂತ್ ಆದಮೇಲೆ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಅಂದರೆ ಬಾದಾಮಿ ಮತ್ತು ಖರ್ಜೂರ ಹಾಕೋದ್ರಿಂದ ಮಗುಗೆ weight gain ತುಂಬ ಆಗುತ್ತೆ, ಮತ್ತು ಬಾದಾಮಿ ಹಾಕೋದ್ರಿಂದ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬ ಹೆಲ್ಪ್ ಆಗುತ್ತೆ, ಮಕ್ಕಳು ಮಕ್ಕಳಿನ ಬ್ರೈನ್ ತುಂಬ ಚುರುಕಾಗುತ್ತೆ ಅಂತ ಹೇಳಿಬಿಟ್ಟು. ಸೊ ಇವಾಗ ವೀಡಿಯೋನ ನೋಡ್ಕೊಂಡು ನೋಡಿ ಬನ್ನಿ, ನಾನು ಹೇಗೆಲ್ಲ ಸುತ್ಕಾರನ ಹಾಕ್ತೀನಿ ಅಂತ ಹೇಳಿಬಿಟ್ಟು ಈಗ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಇಲ್ಲಿ ಸುತ್ಕಾರ ಹಾಕಲಿಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಅಂತಂದರೆ ಫಸ್ಟಿಗೆ ಬಜೆ, ಆನಂತರ kemmu negadi ಜ್ವರಕ್ಕೆ ಕಸ್ತೂರಿ ಮಾತ್ರೆ, ಹಾಗೆ ಆ ಬಾದಾಮಿ. ಬಾದಾಮಿನ ನಾನು ಮಾರ್ನಿಂಗೇ ನೆನೆಸಿಟ್ಟಿದ್ದೀನಿ. ಬಾದಾಮಿಗೆ ನಾನು ಅರ್ಧ ಹೋಳಷ್ಟು ಬಾದಾಮಿ ಹಾಕ್ತೀನಿ. ಹಾಗೆ ಖರ್ಜೂರ, ಹಾಗೆ ನಂತರ ಜಾಕಾಯಿ ಇದೆ, ಮತ್ತು ಎದೆ ಹಾಲನ್ನ ತೊಗೊಂಡಿದ್ದೀನಿ. ನೀವು ಎದೆ ಹಾಲು ಬದಲಿಗೆ ನಾರ್ಮಲ್ ಹಾಲನ್ನು ಬೇಕಾದ್ರೆ ತೊಗೋಬೋದು, ಇಲ್ಲ ಅಂತಂದರೆ ಬಿಸಿನೀರಲ್ಲೂ ಬೇಕಾದ್ರೆ ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ತೆಗಿಬೋದು. ಇಷ್ಟು ಮಾತ್ರ ನಾನು ನನ್ನ ಮಗುಗೆ ಹಾಕೋದು. ಇವಾಗ ನಾನು ಯಾವ ಥರ ಸುತ್ಕಾರನ ತೇಯ್ತೀನಿ ಅನ್ನೋದು ತೋರಿಸ್ಕೊಡ್ತೀನಿ. ಇವಾಗ ಸುತ್ಕಾರನ ನೀವು ಗಂಧದ ಕಲ್ಲಲ್ಲಿ ಮಾತ್ರ ತೆಗಿಬೇಕು. ಗಂಧದ ಕಲ್ಲು ಹೊಸದಾಗಿದ್ದರೆ ಚೆನ್ನಾಗಿ ತೊಳೆದು ಆನಂತರ ಸುತ್ಕಾರನ ತೇಯಬೇಕು, ಇಲ್ಲಾಂದರೆ ಡಸ್ಟೆಲ್ಲ ಅದರಲ್ಲಿ ಹಾಗೆ ಉಳಿದಿರುತ್ತೆ. ಸೊ ಒಂದ್ಸಲ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಆದಮೇಲೆ ಸುತ್ಕಾರನ ನೀವು ತೇಯಬೇಕು. ನಾನು ಮೊದಲಿಗೆ ಜಾಕಾಯಿನ ಏಳರಿಂದ ಎಂಟು ಸಲ ಈ ಥರ ತೇಯ್ತಾ ಇದ್ದೀನಿ. ನನ್ನ ಮಗಳು ದೊಡ್ಡೋಳಲ್ವ, ಸೊ ಅದಕ್ಕೇ ಏಳರಿಂದ ಎಂಟು ಸಲ ಸುತ್ಕಾರನ ಜಾಸ್ತಿ ಮಾಡ್ಕೊಂಡಿದ್ದೀನಿ. ನೀವು ನಿಮ್ಮ ಮಗುಗೆ ಈಗ ಒನ್ ಒನ್ ಮಂತ್ ಪಾಪು ಆದರೆ ಕಮ್ಮಿ ಹಾಕಿ, ಎರಡು ಮಂತ್ ಪಾಪು ಅಂತಂದರೆ ಸ್ವಲ್ಪ ಎರಡು ರೌಂಡ್ನ ಹಾಕಿ ಆ ಥರ ಮಾಡ್ಕೊತಾ ಹೋಗಿರಿ. ಆನಂತರ ನಾನು ಖರ್ಜೂರನ ಒಂದು ರೌಂಡ್ ಇಲ್ಲ ಎರಡು ರೌಂಡನ್ನ ತೇಯ್ಕೊಂಡೆ. ಮತ್ತು ಬಾದಾಮಿನ ನಾನು ಬೆಳಗ್ಗೆನೇ ನೆನೆಸಿದ್ನಲ್ಲ, ಸೊ ಅರ್ಧ ಹೋಳಷ್ಟು ನಾನು ಬಾದಾಮಿನ ಹಾಕ್ಕೋತಿದ್ದೀನಿ. ಮತ್ತು ಬಾದಾಮಿನ ನಾನು ವಾರಕ್ಕೆ ಎರಡು ಸಲ ಅಷ್ಟೇ ಮಗುವಿಗೆ ಕೊಡ್ತೀನಿ. ಮಿಕ್ಕಿದ್ದೆಲ್ಲ ಬಜೆ, ಜಾಕಾಯಿ ಮತ್ತು ಕಸ್ತೂರಿ ಮಾತ್ರೆ ಡೈಲಿ ಕೊಡ್ತೀನಿ ನಾನು. ಈ ಎರಡು ಮಾತ್ರ ವಾರದಲ್ಲಿ ಎರಡು ಎರಡು ಟೈಮ್ ಅಷ್ಟೇ ಕೊಡ್ತೀನಿ. ನೀವು ಅಷ್ಟೇ ಬಾದಾಮಿ ಮತ್ತು ಖರ್ಜೂರನ ವಾರಕ್ಕೆ ಎರಡು ಟೈಮ್ ಅಷ್ಟೇ ಕೊಡಿ, ಮಿಕ್ಕಿದ್ದೆಲ್ಲ ಡೈಲಿ ಹಾಕಿದ್ರು ನೋ ಪ್ರಾಬ್ಲಮ್, ಡೈಲಿನೂ ಕೊಡ್ಬೋದು. ಈಗ ನಾನು ಕಸ್ತೂರಿ ಮಾತ್ರೆನ ತೆಯ್ಕೊತಿದ್ದೀನಿ. ಕಸ್ತೂರಿ ಮಾತ್ರೆ ಹಾಕೋದ್ರಿಂದ kemmu negadi ಜ್ವರ ಮಗುಗೆ ಯಾವತ್ತಿಗೂ ಬರೋದಿಲ್ಲ, ಇದ್ರೂ ಕೂಡ ಹೋಗುತ್ತೆ. ಸೊ ನಾನು ನನ್ನ ಪಾಪುಗೆ ಡೈಲಿನೂ ಹಾಕ್ತೀನಿ. ಸೊ ಅವಳಿಗೂ ಸುತ್ತ ಹುಟ್ಟಿದಾಗಿಂದ kemmu negadi ಜ್ವರ ಯಾವುದೂ ಇಲ್ಲ, ಅವಳು ಆರೋಗ್ಯವಾಗಿದ್ದಾಳೆ. weight gain ಸುತ್ತ ಬೇಗನೆ ಆಗುತ್ತೆ.
ನೀವು ಎಲ್ಲ ಹಾಕಬೇಕಾದ್ರೆ ಹಾಲಿನ ತಿಕ್ನೆಸ್ ಜಾಸ್ತಿ ಆಯಿತು ಅಂತಂದರೆ ಸ್ವಲ್ಪ ಬೇಕಾದ್ರೆ ಹಾಲನ್ನ ಹಾಕ್ಕೊಂಡು ತಿಕ್ನೆಸ್ನ ಕಮ್ಮಿ ಮಾಡ್ಕೋಬೋದು. ಇವಾಗ ಎಲ್ಲನೂ ಜೊತೆಗೆ ಹಾಕಿ ತೇಯ್ಕೊಂಡಿದ್ದಾಗಿದೆ. ಇವಾಗ ನಾನು ಒಳ್ಳೆಗೆ ಎಲ್ಲವನ್ನು ತೇಯ್ದಿದ್ದೀನಲ್ಲ, ಅದನ್ನೆಲ್ಲ ಈಗ ಒಳ್ಳೆಗೆ ತೊಗೊತಾ ಇದ್ದೀನಿ. ಈ ಥರ ನಾನು ತೊಗೊತಿದ್ದೀನಲ್ಲ, ಆ ಥರ ಎಲ್ಲನೂ ಸ್ವಲ್ಪನೂ ಬಿಡ್ದಂಗೆ ಎಲ್ಲನೂ ಈ ಥರ ಹಾಲಿಗೆ ಹಾಕ್ಕೋಬೇಕು. ನೋಡಿದ್ರಲ್ಲ, ಇವಾಗ ಎಲ್ಲನೂ ಹಾಕಿ ರೆಡಿಯಾಗಿದೆ. ಮಗುಗೆ ಈ ಥರ ಕಾಲು ಮೇಲೆ ಹಾಕ್ಕೊಂಡು ಈ ಥರ ಬೆಳ್ಳಿ ಒಳ್ಳೆಯಲ್ಲಿ ಎಲ್ಲನೂ ಫಿಲ್ ಮಾಡಿಕೊಂಡು ಮಗುಗೆ ಹಾಕಬೇಕು. ಮಗುವಿಗೆ ನೀವು ಹಾಲು ಕುಡಿಸಿದ ನಂತರ ಸುತ್ಕರನ ಹಾಕಬಾರ್ದು. ಹಾಲು ಕುಡಿಸಿದ್ರಿ ಅಂತಲೇ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಮೇಲೆ ಜಾಕಾಯಿನ ಎಲ್ಲನೂ ಹಾಕಬೇಕು. ಜಾಕಾಯಿನೆಲ್ಲ ಹಾಕಿದ್ಮೇಲೆ ನೀವು ಹಾಲನ್ನ ಕುಡಿಸ್ಬೋದು, ನೋ ಪ್ರಾಬ್ಲಮ್. ಇದು ಇವತ್ತಿನ ಕಂಪ್ಲೀಟ್ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಹೆಚ್ಚಿನ ವೀಡಿಯೋಗಳಿಗಾಗಿ ಪದ್ಮಶ್ರೀ ಮಹಾವೀರ್ ವ್ಲಾಗ್ಸ್ನ ಫಾಲೋ ಮಾಡಿ. Thanks for watching.